ಜೈ, ನಮಸ್ತೆ ಅವರಿಗೂ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂತಂದ್ರೆ ಅಫಿಡವಿಟ್ನ ಯಾವ ರೀತಿ ಮಾಡ್ಬೇಕನ್ನೋದನ್ನ ತೋರಿಸ್ಕೊಡ್ತೀನಿ. ತುಂಬಾ ಜನ ಏನ್ ಮಾಡ್ತಿದ್ದಾರೆ, ಈ ರೀತಿ ಮಾಡಿಸ್ಬಿಡ್ತಾರೆ, ಇಲ್ಲೆಲ್ಲ <clears throat> ಖಾಲಿ ಬಿಡ್ತಾರೆ, ಇಲ್ಲಿ ನೋಟ್ರಿ ಮಾಡ್ತಾರೆ. ಈ ರೀತಿ ಮಾಡ್ಸಕ್ ಹೋಗ್ಬೇಡಿ. ಇವತ್ತು ನಿಮ್ಗೆ ಕ್ಲಿಯರ್ ಆಗಿ ಹೇಳ್ಕೊಡ್ತೀನಿ ಯಾವ ರೀತಿ ಮಾಡಿಸ್ಬೇಕಂತೇಳಿ, ಈ ಮ್ಯಾಟ್ರ್ ಎಲ್ಲಿ ಸಿಗುತ್ತೆ ಅಂತೇಳಿ. ಇದೆಲ್ಲ ನಿಮ್ಮ ಲಾಗಿನ್ ಐಡಿ ಒಳಗಡೆ ಇರುತ್ತೆ. ತುಂಬಾ ಜನ ಹೋಗ್ಬಿಟ್ಟು ಅಲ್ಲೆಲ್ಲೋ ಏನೇನೋ ಟೈಪ್ ಮಾಡ್ಸಕ್ ಹೋಗ್ತಾರೆ, ಮಾಡ್ಸಕ್ ಹೋಗ್ಬೇಡಿ. ಹತ್ರ ಬಂದು ನಿಮಗೆ ಇವತ್ತು ತೋರಿಸ್ಕೊಡ್ತೀನಿ ಯಾವ ರೀತಿ ಅಫಿಡವಿಟ್ ಮಾಡಿಸ್ಬೇಕಂತೇಳಿ. ನಿಮ್ಮ ಒಂದು ಲಾಗಿನ್ನ ಓಪನ್ ಮಾಡಿ. ಲಾಗಿನ್ ಓಪನ್ ಆದ ನಂತರ ಇಲ್ಲಿ ನಿಮಗೆ ಕಾಣ್ತಿರ್ಬೋದು, ಈ ಥರ ನಿಮ್ಮ ಪ್ರೊಫೈಲ್ ಓಪನ್ ಆಯ್ತು. ಅಕಸ್ಮಾತ್ ನಿಮ್ಮ ಪ್ರೊಫೈಲ್ ಓಪನ್ ಆಗಿಲ್ಲ ಅಂದರೆ ಇಲ್ಲಿ ನಿಮ್ಮ ಈ ಥರ ಬಂದಿರಲ್ಲ ಕೆಲವೊಬ್ಬರಿಗೆ ಆಪ್ಷನ್. ಆಪ್ಷನ್ ಬಂದಿಲ್ಲ ಅಂದಾಗೆ ನೀವು ಕಾರ್ತಿಕ್ ಎಂ ಮೇಲೆ ಕ್ಲಿಕ್ ಮಾಡಿ, ನಿಮ್ಮ ಹೆಸರ ಮೇಲೆ ಕ್ಲಿಕ್ ಮಾಡಿದ್ರೆ ಮತ್ತೆ ಇಲ್ಲಿ ಲೀಸ್ಟ್ ಬರುತ್ತೆ. ಅದಾದ ನಂತರ ನೀವು ಇಲ್ಲಿ ಅಫಿಡವಿಟ್ ಅಂತೇಳಿ ಅವರೇ ಕೊಟ್ಟಿದ್ದಾರೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಈ ರೀತಿ ಓಪನ್ ಆಗುತ್ತೆ. ಸೊ ಲಾಸ್ಟಲ್ಲಿರೋದು ನಿಮ್ಮ ಒಂದು ಪ್ರೆಸೆಂಟಿಂದ ಆಗಿರುತ್ತೆ, ಅಥವಾ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ, ಉಲ್ಟಾ ಸೀದನ್ ಆಗಿರುತ್ತೆ. ಈಗ ನಾನು ಇದನ್ನ ಓಪನ್ ಮಾಡ್ಕೊತೀನಿ. ಓಪನ್ ಮಾಡ್ಕೊಂಡಾದ್ಮೇಲೆ ಇಲ್ಲೆಲ್ಲ ಈ ಥರ ನಮಗೆ ಒಂದು ಇಂಟರ್ಫೇಸ್ ಓಪನ್ ಆಯಿತು. ಇದೇ ನಿಮ್ಮ ಅಫಿಡವಿಟ್ ಆಗಿರುತ್ತೆ. ತುಂಬ ಜನ ಇದನ್ನೇ ಡೈರೆಕ್ಟ್ ಪ್ರಿಂಟ್ ತೆಗಿಸ್ತಾರೆ, ಆ ಥರ ತೆಗ್ಸೋಣಕ್ಕೆ ಹೋಗಬೇಡಿ. ಈ ಏನು ಇಲ್ಲಿ ಮೂರು ಕಾಣ್ತಿದಾವಲ್ವಾ, ಇದು ಪ್ರಿಂಟಲ್ಲಿ ಬರಬಾರ್ದು, ಆಯಿತಾ? ಇದಾದ ನಂತರ ನೀವು ಇಲ್ಲಿ ಕೆಳಗಡೆ ಬನ್ನಿ, ಮೊದಲು ಡೌನ್ಲೋಡ್ ಮಾಡ್ಕೊಂಬಿಡಿ ಇಲ್ಲಿ ಕೆಳಗಡೆ. ಸೊ ಇದನ್ನ ನೀವು ಡೌನ್ಲೋಡ್ ಮಾಡ್ಕೊಂಡ್ರೆ ಸಿಸ್ಟಮಲ್ಲಿ ನಿಮಗೆ ಓಪನ್ ಆಗುತ್ತೆ ಈ ರೀತಿ. ಈಗ ನಿಮಗೆ ಕ್ಲಿಯರ್ ಆಗಿ ಕಾಣ್ತಿರ್ಬೋದು. ಸೊ ಇಲ್ಲಿ ಏನು ಕಾಣ್ತಿದಲ್ವಾ, ಇಲ್ಲಿಂದ ಹಿಡಿದು ಈ ಕೆಳಗಡೆ ಮ್ಯಾಟ್ರ್ ತನಕ ಇಷ್ಟು ಮ್ಯಾಟ್ರ್ ನಿಮ್ಮ ಒಂದು ಈ ಅಫಿಡವಿಟ್ ಒಳಗಡೆ ಈ ಬಾಂಡ್ ಮೇಲೆ ಇಲ್ಲಿ ಬರಬೇಕು. ಇಲ್ಲಿ ನಿಮ್ಮ ಫೋಟೋ ಬರಬೇಕು, ಇಲ್ಲಿ ಉಳ್ಕಿದೆಲ್ಲ ಇಲ್ಲಿ ಬರಬೇಕು. ಇಲ್ಲಿ ನೀವು ನೋಟ್ರಿ ಮಾಡಿ ಸೈನ್ ಮಾಡಿಸ್ಬೇಕು ಇದರಿಂದ. ಆಗ ನೆಕ್ಸ್ಟ್ ಬಂದ್ಬಿಟ್ಟು, ನೆಕ್ಸ್ಟ್ ಇದರಲ್ಲಿ ಬಂದ್ಬಿಟ್ಟು ನಿಮಗೆ ಇಲ್ಲಿ ಪರ್ಮನೆಂಟ್ ಅಡ್ರೆಸ್ ಇಂದ ಸ್ಟಾರ್ಟ್ ಆಗಬೇಕು. ಸೊ ಇಲ್ಲಿ ಕಾಣ್ತೀವಿ ನೋಡಿ, ಪರ್ಮನೆಂಟ್ ಅಡ್ರೆಸ್ ಇಂದ ಹಿಡಿದು, ಸೊ ಇಲ್ಲಿ ಪರ್ಮನೆಂಟ್ ಅಡ್ರೆಸ್ ಇದೆ, ಅಲ್ಲಿಂದ ಹಿಡಿದು ಇಲ್ಲಿ ತನಕ ಹಾಕಿ. ಈ ಒಂದು I am a married ಅಂತಿದಲ್ವಾ, ಇಷ್ಟು ಈ ಪೇಜಲ್ಲಿ ಬರುತ್ತೆ, ಆಯ್ತಾ? ಇದಾದ ನಂತರ ನೀವು ಥರ್ಡ್ ಪೇಜ್ ಒಳಗಡೆ ಇನ್ನು ಉಳ್ಕಿದಂಥ ಮ್ಯಾಟ್ರ್ ಎಲ್ಲ ಥರ್ಡ್ ಪೇಜಲ್ಲಿ ಬರುತ್ತೆ. ಸೊ ಥರ್ಡ್ ಪೇಜ್ ಹಿಂದ್ಗಡೆ ಮತ್ತೆ ಇನ್ನೊಂದು ಪೇಪರಲ್ಲಿ, ಲಾಸ್ಟ್ ಪೇಪರಲ್ಲಿ ಈ ಒಂದು ಮ್ಯಾಟ್ರನ್ನ ನೀವು ಅಡ್ಜಸ್ಟ್ ಮಾಡಿಸ್ಬೋದು. ಇದರಲ್ಲಿ ಲಾಸ್ಟ್ ಬಂದ್ಬಿಟ್ಟು ಸಿಗ್ನೇಚರ್ ಆಫ್ ಕ್ಯಾಂಡಿಡೇಟ್ ಅಂತಿದೆ, ಇಲ್ಲಿ ನಿಮ್ಮ ಸೈನ್ ಮಾಡಿಸ್ಬೇಕು, ಆಯ್ತಾ? ಇದಾದ ನಂತರ ನೀವು ಇನ್ನೊಂದು ಕೆಲಸ, ಈಗ ಮೊದಲಿಂದ ನೋಡ್ಕೊಂತ ಬರೋಣ ಏನೇನು ಬರಿಬೇಕಂತ ಹೇಳಿದ್ರಲ್ಲಿ. ಇಲ್ಲಿ ನಿಮ್ಮ ಕ್ಯಾಸ್ಟ್ ಬರೀರಿ, 2A, 3A, ಅದರೊಳಗಡೆ ಸಬ್ ಕ್ಯಾಸ್ಟ್. ಈಗ ನಾನು 2Aದೊಳಗಡೆ ಕುಂಬಾರ ಬರ್ತೀನಿ ಅಂತಂದ್ರೆ 2A Lingayat ಕುಂಬಾರ ಈ ರೀತಿ ಬರೋದು. ಇದಾದ ನಂತರ ಇಲ್ಲಿ ಹಿಂದೂ ರೀಸನ್ ಅವ್ರು ಕೊಟ್ಬಿಟ್ಟಿರ್ತಾರೆ, ಆಯ್ತಾ? ಇದಾದ ನಂತರ ಇಲ್ಲಿ ನಿಮ್ಮ ಅಡ್ರೆಸ್ ಆಲ್ರೆಡಿ ಟೈಪ್ ಇರುತ್ತೆ, ಇದ್ರ ಬಗ್ಗೆ ತಲೆ ಕೆಡ್ಸ್ಕೊಂಡ್ ಹೋಗಬೇಡಿ, ಅಡ್ರೆಸ್ ಕೂಡ ಇರುತ್ತೆ. ಇದಾದ ನಂತರ ಇಲ್ಲಿ ರೆಸಿಡೆನ್ಸ್ ಇನ್ನ ನೀವು 5 ವರ್ಷದಿಂದ ಎಲ್ಲಿದ್ದೀರ ಅನ್ನೋದನ್ನ ಕೇಳುತ್ತೆ. ಸೊ ಇಲ್ಲಿ ನೀವು ಬರಿಬೇಕಾಗುತ್ತೆ, ನೀವು ಹುಟ್ಟಿದಾಗಿಂದ ಹಿಡಿದು ಇಲ್ಲಿ ತನಕ ಪ್ರೆಸೆಂಟ್ ಒಂದು ಇಯರ್ ಬರೀರಿ. ಆಮೇಲೆ ಬಂದ್ಬಿಟ್ಟು ಯಾವ ಊರಲ್ಲಿದ್ದಾರೋ ಆ ಊರ ಅಡ್ರೆಸ್ನ ಇಲ್ಲಿ ಬರಿಬೇಕಾಗುತ್ತೆ. ಸೊ ಇದನ್ನ ನೀವು ಕಂಪ್ಯೂಟರಲ್ಲೇ ಟೈಪ್ ಮಾಡಿಸ್ಬೇಕು. ಇದಾದ ನಂತರ ಇಲ್ಲಿ ನೀವು ಯಾವುದೇ ಒಂದು ಎರಡು ಕಾಲಮ್ನ ಯೂಸ್ ಮಾಡೋ ಅವಶ್ಯಕತೆ ಇಲ್ಲ. ಇಲ್ಲಿ ನಿಮ್ಮ ಮೇಲೆ ಏನಾದರೂ ಯಾವುದಾದ್ರು ಕೇಸಲ್ಲಿ ಇನ್ವಾಲ್ವ್ ಆಗಿದ್ರೆ ಅದರದ್ದು, ನಿಮ್ಮ ಮೇಲೆ ಏನಾದರೂ FIR ಆಗಿದ್ರೆ ಅದ್ರ ಡೀಟೇಲ್ಸ್ನ ಬರಿಬೇಕಾಗುತ್ತೆ, ಓಕೆನಾ? ಇದಾದ ನಂತರ ಇಲ್ಲಿ ನಿಮ್ಮ ಒಂದು ಕನ್ಸೆಂಟ್ ಸರ್ಟಿಫಿಕೇಟ್ ಅಂತೇಳಿ ಇಲ್ಲಿ ನಿಮ್ಮ ತಂದೆಯವರ ಸೈನ್ ಮಾಡಿಸ್ಬೇಕು. ಯಾಕಂತಂದ್ರೆ ನೀವು ರನ್ನಿಂಗ್ ಬರ್ತಿರ್ತೀರಲ್ಲ, ಏನಾದರೂ ನಾವು ಜವಾಬ್ದಾರ ಅಂತೇಳಿ ಅದು ಇರುತ್ತೆ, ಹಾಗಾಗಿ ಇದು ಮಾಡಿಸ್ತಿರ್ತಾರೆ, ಆಯಿತು. ಇದಾದ ನಂತರ ಇಲ್ಲಿ ನೆಕ್ಸ್ಟ್ ಇದೆ ಅಲ್ವಾ, ಇದರಲ್ಲಿ ನೀವು ಯಾರು ಏನು ಬರೆಯಕ್ಕೆ ಹೋಗ್ಬೇಡಿ. ಯಾರು ಅಪ್ಪ ಅಣ್ಣ ಆರ್ಮಿಲಿ ಇರ್ತಾರೋ ಅವ್ರಿಗೆ ಮಾತ್ರ ಈ ಒಂದು ಯೂಸ್ ಆಗುತ್ತೆ.
ರಿಲೇಷನ್ ಸರ್ಟಿಫಿಕೇಟ್ ಇರೋರು ಮಾತ್ರ ಇದು ಯೂಸ್ ಆಗುತ್ತೆ. ಸೊ ಅವರು ಒಂದು ಐಡಿನ ಬರಿಬೇಕಾಗುತ್ತೆ ಇದರಲ್ಲಿ. ಇದಾದ ನಂತರ ನಿಮ್ಮ ಒಂದು ಡೊಮೆಸಿಯಲ್ ಎಲ್ಲಿಂದ ನೀವು ತಗೊಂಡಿದ್ದಾರೆ ನೇಟಿವಿಟಿ ಅದನ್ನ ಬರೀರಿ. ಡಿಸ್ಟಿಕ್, ನಿಮ್ಮ ಡಿಸ್ಟಿಕ್ ಬರ್ರಿ. ಇಶ್ಯೂಡ್ ಬೈ ಯಾರು, ವಿಲೇಜ್ ಅಕೌಂಟೆಂಟ್ ಅಥವಾ ತಹಸೀಲ್ದಾರ್ ಕೊಟ್ಟಿದ್ದವರು. ಇಶ್ಯೂ ಡೇಟ್ ಬರೀರಿ. ಇದಾದ ನಂತರ ಪ್ರೆಸೆಂಟ್ ಸ್ಟೇಟಸ್ ವ್ಯಾಲಿಡ್ ಇದೆನಾ ಅಥವಾ ಎಕ್ಸ್ಪೈರ್ ಆಗಿದೆನಾ, ವ್ಯಾಲಿಡ್ ಇದ್ರೆ ವ್ಯಾಲಿಡ್ ಬರೀರಿ, ಆಯ್ತಾ? ಇದಾದ ನಂತರ ಇದು ಮೇನ್, ಇದಕ್ಕೆ ಜಾಸ್ತಿ ಫೋಕಸ್ ಮಾಡಿ. ತುಂಬ ಜನ ಕನ್ಫ್ಯೂಸ್ ಆಗ್ತಿದ್ದಾರೆ. ಇದರಲ್ಲಿ ಏನಿಲ್ಲ, ರಿಕ್ರೂಟ್ಮೆಂಟ್ ರ್ಯಾಲಿ ವೆನ್ಯೂ ಅಂದರೆ ನೀವು ಯಾವ ರ್ಯಾಲಿನ ಅಟೆಂಡ್ ಮಾಡಿದ್ರಿ ಅದನ್ನ ಇಲ್ಲಿ ಬರೀಬೇಕಾಗುತ್ತೆ. ಇಲ್ಲಿ ಬಂದ್ಬಿಟ್ಟು ನೋಡಿ, ನೀವು ಎಲ್ಲಿ ಬರ್ದಿದ್ರಿ. ನೆಕ್ಸ್ಟ್ ಇನ್ನೊಂದು ಸಲ ಎಲ್ಲಿ ನಡೀತು? ಉಡುಪಿ ಒಳಗೆ ಇತ್ತು. So Udupi rally. Army recruitment office ಯಾವುದು? ಮಂಗಳೂರು, ARO Mangaluru. ಯಾವ ಇಯರಲ್ಲಿ ನೀವು ಅಟೆಂಡ್ ಮಾಡಿದ್ರಿ? 2024 ಜೂನ್ ತಿಂಗಳಲ್ಲಿ. ಕ್ಯಾಟಗರಿ ಯಾವ್ದಕ್ಕೆ ಹಾಕಿದ್ರಿ? GD ಅಥವಾ tradesman. Nativity domicile certificate address used, ನೀವು ಯಾವ್ದು ಯೂಸ್ ಮಾಡಿದ್ರೋ ಆ ಊರಿನ ಹೆಸರನ್ನ ಇಲ್ಲಿ ಬರೀಬೇಕಾಗುತ್ತೆ. ಇಷ್ಟೇ, ಇದು ಬಿಟ್ಟರೆ ಏನಿಲ್ಲ. ಇದ್ರೊಳಗಡೆ ನೀವು ಎಷ್ಟು ರ್ಯಾಲಿ ಅಟೆಂಡ್ ಮಾಡಿದ್ರು ಅದನ್ನೆಲ್ಲ ಬರೀರಿ.
ಎಕ್ಸಾಮ್ ಪಾಸ್ ಆಗಿರ್ಲಿ, ಫೇಲ್ ಆಗಿರ್ಲಿ, ಅದು ಮ್ಯಾಟ್ರ್ ಬರಲ್ಲ. ಅದರೊಳಗಡೆ ಫಿಲ್ ಮಾಡಿ, ಆಯ್ತಾ? ಇಲ್ಲಿ ಏನೇ ನೀವು ರ್ಯಾಲಿಗಳನ್ನ ಅಟೆಂಡ್ ಮಾಡಿದಾರೋ, ಮೂರು ಎಷ್ಟು ರ್ಯಾಲಿ ಅಟೆಂಡ್ ಮಾಡಿದ್ರು ಅಷ್ಟು ರ್ಯಾಲಿನ ಫಿಲ್ ಮಾಡಿ. ಇಲ್ಲಿ ಏನೋ ಕೇಳ್ತಿದ್ದಾರೆ, ಅಡ್ರೆಸ್ ಕೇಳ್ತಿದ್ದಾರೆ. ಎಲ್ಲ ಒಂದೇ ಅಡ್ರೆಸ್ ಮೇಲೆ ಅಟೆಂಡ್ ಮಾಡಿದ್ರ ಅಥವಾ ಬೇರೆ ಬೇರೆ, ಹಂಗಾಗಿ ಇದನ್ನ ಅಬ್ಸರ್ವ್ ಮಾಡ್ತಾರೆ. ಇಲ್ಲಿ ಒಂದೇ ನಿಮ್ಮ ಊರ ಹೆಸರನ್ನ ಬರೀ. ಊರ ಹೆಸರು ಬರ್ಬಿಟ್ಟು ಡಿಸ್ಟಿಕ್ನ ನೀವು ಮೆನ್ಷನ್ ಮಾಡ್ಬೋದು. ಸೊ ಈ ರೀತಿ ಈ ಒಂದು ಅಫಿಡೇವಿಟ್ನ ಫಿಲ್ ಮಾಡಿಸ್ಬೇಕಾಗುತ್ತೆ. ನಾನು ಹೇಳ್ದೆ ಅಲ್ವಾ, ಇದನ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಬೆಸ್ಟ್ ಆಪ್ಷನ್ ಏನಪ್ಪ ಅಂತಂದ್ರೆ, ಇದನ್ನ ಮೊದಲು ನೀವು ಡೌನ್ಲೋಡ್ ಮಾಡ್ಕೊಂಡು ಪ್ರಿಂಟ್ ತಗೊಳ್ಳಿ. ಇದನ್ನ ರಫ್ ಆಗಿ ಇದನ್ನ ಪ್ರಿಂಟ್ ತಗೊಂಡ್ಬಿಟ್ಟು ಈ ಬಾಂಡ್ ತಗೊಂಡಾದ್ಮೇಲೆ ಟೈಪಿಂಗ್ ಸೆಂಟ್ರಿಗೆ ಹೋಗಿ. ಟೈಪಿಂಗ್ ಸೆಂಟ್ರಿಗೆ ಹೋಗಿ ಅವ್ರಿಗೆ ಹೇಳ್ರಿ, ಸರ್, ಈ ನಾಲ್ಕು ಪೇಜ್ನ ಇದರಲ್ಲಿ ಬರೋ ರೀತಿ ನೀವು ಟೈಪ್ ಮಾಡ್ಕೊಡಿ ಅಂತೇಳಿ. ಅಂತಂದ್ರೆ ನಾಲ್ಕು ಪೇಜ್ ಮೇಲೆ ಅವ್ರಿಗೆ ಹೇಳ್ಬೇಕು ನೀವು, ಮೊದಲಿನ ಒಂದು ಮೇಲಿನ ಏನು ನಿಮಗೆ ತೋರಿಸಿದ್ದಲ್ವಾ, ಆ ಮ್ಯಾಟ್ರ್ ಇಲ್ಲಿ ಬರಬೇಕು. ನಿಮ್ಮ ಫೋಟೋ, ಆ ಫೋಟೋದಿಂದ ಇದ್ದಂಥ ನಿಮ್ಮ ಹೆಸರು, ಅಪ್ಪನ ಹೆಸರು, ಆ ಮ್ಯಾಟ್ರೆಲ್ಲ ಇಲ್ಲಿ ಬರ್ಬೇಕು. ಫಸ್ಟ್ ಅದನ್ನ ಸೆಟ್ ಮಾಡಿಸ್ರಿ. ಅವ್ರು ನೀವು ಕೊಟ್ಟರೆ ಅವರೇ ಆಟೋಮೆಟಿಕ್ ಮಾಡ್ಕೊಡ್ತಾರೆ, ಭಯ ಪಡುವಂಥ ಅವಶ್ಯಕತೆ ಏನಿಲ್ಲ. ನೆಕ್ಸ್ಟ್ ಅವ್ರು ಉಳುಕಿದ್ದೆಲ್ಲ ಅವ್ರು ಮಾಡ್ತಾರೆ. ಬಟ್ ಎಲ್ಲದನ್ನು ಕಂಪ್ಯೂಟರಲ್ಲಿ ಟೈಪ್ ಮಾಡಿಸಿ ಚೆನ್ನಾಗಿರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ನಾವಿಲ್ಲಿ ಅಡ್ರೆಸ್ನೆಲ್ಲ ಆಲ್ರೆಡಿ ಕಂಪ್ಯೂಟರಲ್ಲೇ ಟೈಪ್ ಮಾಡಿದ್ದೀವಿ. ಇದು ಹಳೇದು ಸ್ವಲ್ಪ ತಪ್ಪಾಗಿರೋದ್ರಿಂದಾಗಿ ಮತ್ತೆ ವಾಪಸ್ ಮಾಡ್ತಾ ಇದೀವಿ. ಇಲ್ಲಿ ಏನೋ ಮುಟ್ಟಕ್ಕೆ ಹೋಗ್ಬೇಡಿ, ಇದೆಲ್ಲ ನಾನು ನಿಮ್ಗೆ ಅವಾಗಲೇ ಹೇಳಿದೆ. ಇಲ್ಲಿ ಫಾದರ್ದು ಒಂದು ಸೈನ್ ಇರುತ್ತೆ ಅಷ್ಟೇ, ನೀವೇ ಮಾಡಿ. ಅಕಸ್ಮಾತ್ ಅಪ್ಪರು ಈಗ ಬೇರೆ ಕಡೆ ದೂರದಲ್ಲಿದ್ದಾರೆ ಅಂತಂದ್ರೆ. ಇನ್ ರ್ಯಾಲಿ ಅಟೆಂಡ್ ಮಾಡ್ದವು ಈ ರೀತಿ ಇಷ್ಟೇ ಇರುತ್ತೆ. ಲಾಸ್ಟಿಗೆ ಇಲ್ಲಿ ಸಿಗ್ನೇಚರ್ ಆಫ್ ಕ್ಯಾಂಡಿಡೇಟ್, ಇಲ್ಲಿ ನಿಮ್ಮ ಹೆಸರನ್ನ ನಿಮ್ಮ ಸೈನ್ನ ಮಾಡ್ಬೇಕಾಗುತ್ತೆ. ಇಲ್ಲಿ ಸಿಗ್ನೇಚರ್ ಆಫ್ ನೋಟ್ರಿ, ಇದು ಕೋರ್ಟಲ್ಲಿ ಮಾಡ್ತೀರಾ, ಅದೆಲ್ಲರಿಗೂ ಗೊತ್ತಿರುತ್ತೆ. ಆಲ್ಮೋಸ್ಟ್ ಎಲ್ಲ ಪೇಜ್ ಮೇಲೂ ಸ್ಟ್ಯಾಂಪ್ ಮಾಡ್ಸಕ್ ಪ್ರಯತ್ನ ಮಾಡಿ. ಬರೇ ಸ್ಟಾರ್ಟಿಂಗ್ ಒಂದು ಲಾಸ್ಟ್ ಒಂದು ಮಾಡ್ಸಕ್ ಹೋಗ್ಬೇಡಿ. ನೋಟ್ರಿನ ಕಂಪಲ್ಸರಿ ಆಗಿ ಎಲ್ಲದರ ಮೇಲೆ ಮಾಡಿಸಿ. ಡೌಟ್ ಎಲ್ರು ಏನಪ್ಪಾ ಅಂತಂದ್ರೆ, ಫಸ್ಟ್ ಪಾರ್ಟಿ ಒಳಗಡೆ ನಿಮ್ಮ ಹೆಸರು ಬರುತ್ತೆ, ಈ ಸೆಕೆಂಡ್ ಪಾರ್ಟಿ ಒಳಗಡೆ ಏನ್ ಹೆಸರು ಬರ್ಸ್ಬೇಕು ಅನ್ನೋದು ತುಂಬಾ ಜನಕ್ಕೆ ಒಂದು ಡೌಟ್ ಇರುತ್ತೆ. ಸೆಕೆಂಡ್ ಪಾರ್ಟಿ ಒಳಗಡೆ ಏನಿಲ್ಲ, ಇಲ್ಲಿ ಇಂಡಿಯನ್ ಆರ್ಮಿ ಅಂತ ಬರ್ಸ್ರಿ, ಇಂಡಿಯನ್ ಅಗ್ನಿವೀರ್ ರ್ಯಾಲಿ ಅಂತ ಬರ್ಸ್ರಿ, ಫಿಸಿಕಲ್ ರ್ಯಾಲಿ ಅಂತ ಹೇಳಿ ಬರ್ಸ್ರಿ, ಏನ್ ತೊಂದ್ರೆ ಇಲ್ಲ. ಇಂಡಿಯನ್ ಆರ್ಮಿ ಅಂತ ಹೇಳಿ ಬರ್ಸ್ಬಿಡ್ರಿ, ಏನು ತೊಂದ್ರೆ ಇಲ್ಲ. ಇದ್ರದ್ದೇನು ಜಾಸ್ತಿ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ಬಟ್ ಇದನ್ನ ನೀವು ಕಂಪಲ್ಸರಿ ಆಗಿ ತಗೊಂಡ್ಬರ್ಬೇಕಾಗುತ್ತೆ. ಇದೇ ರೀತಿ ಮಾಹಿತಿಗಳಿಗಾಗಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಫಾಲೋ ಮಾಡ್ತಾ ಇರಿ. ಹಾಗೆ ಕಮೆಂಟ್ ಅಲ್ಲಿ ತಿಳಿಸಿರಿ, ನೆಕ್ಸ್ಟ್ ಯಾವ್ದ್ರ ಬಗ್ಗೆ ವಿಡಿಯೋ ಬೇಕಂತೇಳಿ, ಅದ್ರ ಬಗ್ಗೆ ಮಾಡಕ್ಕೆ. ಜೈ ಹಿಂದ್.